ಅಲೆ ಬುಡಿಯರೇ.
ತುಳುನಾಡ ಮುಗುಳಿಡಿ ಮೆನ್ಕುನ ಪುದರಿದ ಕಂಬುಲ ನಮ್ಮ, ತುಳುವಪ್ಪೆನ ತುಡರಿಗೆ ಸಂದಿನ ಕದರಿದ ಕಂಬುಲ ನಮ್ಮ.
ಆದರಣೀಯ ಕಂಬಳಾಭಿಮಾನಿಗಳೇ, ಉಪ್ಪಿನಂಗಡಿ ವಿಜಯ ವಿಕ್ರಮ ಜೋಡುಕರೆ ಕಂಬಳವು ಏಪ್ರಿಲ್ ಎರಡನೇ ಶನಿವಾರದಂದು ಉಪ್ಪಿನಂಗಡಿಯ ನೇತ್ರಾವತಿ ನದಿ ಕಿನಾರೆಯ ಕೂಟೇಲು ಬಳಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಜಾಗ ಉಪ್ಪಿನಂಗಡಿಯಲ್ಲಿ ಮೂವತ್ತಾರನೇ ವರ್ಷದ ಒನಲು ಬೆಳಕಿನ ಉಪ್ಪಿನಂಗಡಿ ವಿಜಯ ವಿಕ್ರಮ ಜೋಡುಕರೆ ಕಂಬಳವು ನಡೆಯಲಿದೆ. ಆತ್ಮೀಯ ಕಂಬಳಾಭಿಮಾನಿಗಳಿಗಿದು ತುಂಬು ಹೃದಯದ ಪ್ರೀತಿಯ ಕರೆಯೊಲೆ.
ಮದದಿಂಜಿ ಆನದ ಲೆಕ್ಕಂದಿ ನಡಕೆದ, ಚಿರತೆ ಲೆಕ್ಕಂದಿ ಚಾತುರ್ಪುದ, ಕುದುರೆ ಲೆಕ್ಕಂದಿ ಮೈಕಟ್ಟದ, ಉರೆ ಲೆಕ್ಕಂದಿ ಕೊಂಡಾಟದ ತಂಕದ ಗಿಡದೆರ್ಲಿನ ಪೊರ್ಲು ತುಯ್ಯರ ಬಲೆ ಬಲೆ ಉಬಾರ ಕಂಬಳಗ ಬಲೆ.
ಆದರಣೀಯ ಕಂಬಳಾಭಿಮಾನಿಗಳೇ, ಉಪ್ಪಿನಂಗಡಿಯ ವಿಜಯ ವಿಕ್ರಮ ಜೋಡೋಕರೆ ಕಂಬಳವು ಏಪ್ರಿಲ್ ಎರಡನೇ ಶನಿವಾರ ಬೆಳಿಗ್ಗೆ ಗಂಟೆ ಹತ್ತು ಮೂವತ್ತೊಂದರಿಂದ ಉಪ್ಪಿನಂಗಡಿ ನೇತ್ರಾವತಿ ನದಿ ಕಿನಾರೆಯ ಕೂಟೇಲು ಬಲಿ ಪರಮ ಪೂಜ್ಯ ರಾಜಾಶ್ರೀ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಇವರ ಶುಭಾಶೀರ್ವಾದಗಳೊಂದಿಗೆ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ, ಜಾನಪದ ಕ್ಷೇತ್ರಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತಿರುವ ಯುವಕರ ಸ್ಫೂರ್ತಿಯ ಮೂರ್ತಿ, ಅಪ್ರತಿಮ ಸಾಧಕ Shri Ashok Kumar Rai K S Rai estate Kodimbadi ಇವರ ಸಾರಥ್ಯದಲ್ಲಿ ತುಳುನಾಡ ಪುರಾತನ ಜಾನಪದ ಕ್ರೀಡೆಯಲ್ಲೊಂದಾದ ಇತಿಹಾಸ ಪ್ರಸಿದ್ಧ ಮೂವತ್ತಾರನೇ ವರ್ಷದ ಹೊನಲು ಬೆಳಕಿನ ವಿಜಯ ವಿಕ್ರಮ ಜೋಡೋಕರೆ ಕಂಬಳವು ನಡೆಯಲಿದೆ. ಆತ್ಮೀಯ ಕಂಬಳಾಭಿಮಾನಿಗಳಿಗಿದು ಪ್ರೀತಿಯ ಕರೆಯೊಲೆ.
ಉರುಪಿ ಕೊಂಬುದ ಬಿರ್ದ ಧ್ವನಿಟ್ಟು ದುತ್ತೈತ ಪಾರ್ದಿ ಜನಮಂದಿಲಿನ ನಡುಟು ಮದಿಮಯ ಲೆಕ್ಕಂದಿ ಮುಂಡಾಸದ ಗುತ್ತುದ ಗತ್ತದ ನಡಕೆದ ಬರ್ಪಿ ಎರ್ಲಿನ ಯಜಮಾನ್ರೇನ ದೇಕಿ ತುಯ್ಯರ ಬಲೆ ಉಬಾರ ಕಂಬಳಗ ಬಲೆ.
ಆದರಣೀಯ ಕಂಬಳಾಭಿಮಾನಿಗಳೇ, ಏಪ್ರಿಲ್ ಎರಡನೇ ಶನಿವಾರ ಬೆಳಿಗ್ಗೆ ಗಂಟೆ ಎಂಟರಿಂದ ಉಪ್ಪಿನಂಗಡಿಯ ಶ್ರೀ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಬಳಿಯಿಂದ ಅತಿಥಿಗಳು, ಕಂಬಳಾಭಿಮಾನಿಗಳು ಕಂಬಳದ ಕೋಣಗಳೊಂದಿಗೆ ವೈಭವದ ಮೆರವಣಿಗೆಯು ಉಪ್ಪಿನಂಗಡಿ ಶ್ರೀ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಬಳಿಯಿಂದ ಹೊರಟು ರಾಜರಸ್ತೆಯಲ್ಲಿ ಸಂಚರಿಸಿ ಕರೆಯ ಬಳಿ ತಲುಪಿ ಉದ್ಘಾಟನಾ ಕಾರ್ಯಕ್ರಮ ಜರುಗಲಿದೆ. ಉಪ್ಪಿನಂಗಡಿ ವಿಜಯ ವಿಕ್ರಮ ಜೋಡುಕರೆ ಕಂಬಳಕೂಟದ ಉದ್ಘಾಟಕರು ಶ್ರೀ ಕರುಣಾಕರ್ ಸುವರ್ಣ ಅಧ್ಯಕ್ಷರು ವ್ಯವಸ್ಥಾಪನಾ ಸಮಿತಿ ಶ್ರೀ ಸಹಸ್ರಲಿಂಗೇಶ್ವರ ದೇವಸ್ಥಾನ ಉಪ್ಪಿನಂಗಡಿ ಇವರು ಉದ್ಘಾಟಿಸಲಿರುವರು. ಈ ಸಮಾರಂಭದ ಗಣ ಅಧ್ಯಕ್ಷತೆ ಶ್ರೀಮತಿ ಉಷಾಚಂದ್ರ ಮುಳಿಯ, ಅಧ್ಯಕ್ಷರು ಉಪ್ಪಿನಂಗಡಿ ಗ್ರಾಮ ಪಂಚಾಯತ್. ಅಲ್ಲದೆ ಗೌರವಾನ್ವಿತ ಅತಿಥಿಗಳು ಈ ಸಮಾರಂಭದಲ್ಲಿ ಭಾಗವಹಿಸಲಿರುವರು.
ನಾವೆಲ್ಲ ವಿಭಾಗದಲ್ಲಿ ಸೆಮಿಫೈನಲ್ ಸಾಲು ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರ್ಲೆಗಳ ಇರುವೈಲು ಪಾಣಿಲ ಬಾಡ ಪೂಜಾರ್ರೆಗಳ ಮಾಣಿ ಸಾಗು ಹೊಸಮನೆ ಉಮೇಶ್ ಮಹಾಬಲ್ ಸೆಟ್ರೆಗಳ ಸುಳ್ಯಕಾಂತ ಮಂಗಿಲ ಅನುದೀಪ್ ಕುಮಾರ್ ರೆಗ್ಲ ವಿಜಯಕರೆ ಬೆಳ್ಳಿಪಾಡಿ ದಕ್ಲೆ ವಿಕ್ರಮಕರೆ ಇರುವೈಲು ಪಾಣಿಲ ದಕ್ಲೆಗೆ ವಿಜಯಕರೆ ಮಾಣಿ ಸಾಗು ದಕ್ಲೆಗೆ ವಿಕ್ರಮಕರೆ ಸುಳ್ಯಕಾಂತ ಮಂಗಿಲ.
ಉಪ್ಪಿನಂಗಡಿ ವಿಜಯ ವಿಕ್ರಮ ಜೋಡುಕರೆ ಕಂಬಳಕೂಟದ ಸಭಾ ಕಾರ್ಯಕ್ರಮವು ಏಪ್ರಿಲ್ ಎರಡನೇ ಶನಿವಾರ ಸಂಜೆ ಗಂಟೆ ಆರರಿಂದ ನಡೆಯಲಿದೆ. ಈ ಸಮಾರಂಭದ ಗಣ ಅಧ್ಯಕ್ಷತೆ ಶ್ರೀ ಡಿ ವಿ ಸದಾನಂದಗೌಡ, ಮಾಜಿ ಕೇಂದ್ರ ಸಚಿವರು, ಭಾರತ ಸರ್ಕಾರ ಇವರು ಗಣ ಅಧ್ಯಕ್ಷತೆಯನ್ನು ವಹಿಸಲಿರುವರು. ಈ ಸಮಾರಂಭದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಲಿರುವವರು ಶ್ರೀ ಆನಂದ್ ಸಿಂಗ್, ಸಚಿವರು, ಪ್ರವಾಸೋದ್ಯಮ ಇಲಾಖೆ, ಕರ್ನಾಟಕ ಸರ್ಕಾರ. ಈ ಸಮಾರಂಭದ ಗೌರವಾನ್ವಿತ ಮುಖ್ಯ ಅತಿಥಿಗಳು ಶ್ರೀ ನಳಿನ್ ಕುಮಾರ್ ಕಟೀಲ್, ಸಂಸದರು, ಮಂಗಳೂರು, ಶ್ರೀ ಸಂಜೀವ ಮಠಂದೂರು, ಶಾಸಕರು, ಪುತ್ತೂರು ವಿಧಾನಸಭಾ ಕ್ಷೇತ್ರ, ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್, ಅಧ್ಯಕ್ಷರು, ಡಿಸಿಸಿ ಬ್ಯಾಂಕ್ ಮಂಗಳೂರು, ಶ್ರೀ ಬಿ ರಮಾನಾಥ್ ರೈ, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಶ್ರೀ ಬೇಳೂರು ಸುದರ್ಶನ್, ಮಾನ್ಯ ಮುಖ್ಯಮಂತ್ರಿಗಳ ಈ ಆಡಳಿತ ಸಲಹೆಗಾರರು, ಶ್ರೀ ಜನಾರ್ದನ್ ರೆಡ್ಡಿ, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಶ್ರೀ ಮಂಜುನಾಥ್ ಭಂಡಾರಿ, ಸದಸ್ಯರು, ವಿಧಾನ ಪರಿಷತ್ ಕರ್ನಾಟಕ, ಶ್ರೀಮತಿ ಶಕುಂತಲಾ ಟಿ ಶೆಟ್ಟಿ, ಮಾಜಿ ಶಾಸಕರು, ಪುತ್ತೂರು. ಅಲ್ಲದೆ ಗೌರವಾನ್ವಿತ ಅತಿಥಿಗಳು ಈ ಸಮಾರಂಭದಲ್ಲಿ ಭಾಗವಹಿಸಲಿರುವರು. ಈ ಸಮಾರಂಭದಲ್ಲಿ ಸನ್ಮಾನಗೊಳ್ಳಲಿರುವವರು ಸಾವಿರಾರು ಮಂದಿಗೆ ಉದ್ಯೋಗ ನೀಡಿದ ಅನ್ನದಾತ, ಸಮಾಜ ಸೇವಕ, ಸಾಧಕ ರತ್ನ, ಸಮಾಜ ಸೇವಾ ಸಾಧನೆಗಾಗಿ ಶ್ರೀ ಶಶಿಧರ್ ಶೆಟ್ಟಿ, ಉದ್ಯಮಿಗಳು, ಅಧ್ಯಕ್ಷರು, ತುಳು ಸಂಘ ಬರೋಡಾ ಗುಜರಾತ್ ಇವರು ಈ ಸಮಾರಂಭದಲ್ಲಿ ಸನ್ಮಾನಗೊಳ್ಳಲಿರುವವರು.
ತುಳುನಾಡುದ ಸಂಸ್ಕೃತಿದ ಮೇಲೈಸಿರಿಡು ಬತ್ತಿ ಬಿನ್ನೆರೆನು ಲೆತ್ತುಕೊಂಡಾಡಿಯರೆ ಮುಗುರು ತೆಲಿಕೆದ ಮೋನೆದ ಉಲ್ಲಾಸಡು ಉಂತಿನ ನೇರಳೆ ಮುಂಡಾಸದ ಪದಾರ್ಥಿಲಿನ ಬಿಂಕ ತುಯ್ಯರ ಬಲೆ ಬಲೆ ಉಬಾರ ಕಂಬಳಗ ಬಲೆ.
ಉಪ್ಪಿನಂಗಡಿ ವಿಜಯ ವಿಕ್ರಮ ಜೋಡುಕರೆ ಕಂಬಳಕೂಟದ ವಿಶೇಷಾಕರ್ಷಣೆಯಾಗಿ ಶ್ರೀ ವೀರೇಂದ್ರ ಶೆಟ್ಟಿ, ನಿರ್ದೇಶಕರು, ನಟರು, ಕುಸಲ್ದರಸೆ ನವೀನ್ ಡಿ ಪಟೇಲ್, ನವರಸರಾಜೆ ಭೋಜರಾಜ್ ವಾಮಂಜೂರ್, ನಿರೀಕ್ಷಾ ಶೆಟ್ಟಿ, ಅಲ್ಲದೆ ಚಲನಚಿತ್ರರಂಗದ ಖ್ಯಾತ ನಟ ನಟಿಯರು ಈ ಸಮಾರಂಭದಲ್ಲಿ ಭಾಗವಹಿಸಲಿರುವರು.
ವಾಮಂಜೂರು ತಿರುವೈಲು ಗುತ್ತು ನವೀನ್ ಚಂದ್ರ ಆಳ್ವೇರ್ನ ವಾಮಂಜೂರು ವಾಮಂಜೂರು.
ಆದರಣೀಯ ಕಂಬಳಾಭಿಮಾನಿಗಳೇ, ಉಪ್ಪಿನಂಗಡಿ ವಿಜಯ ವಿಕ್ರಮ ಜೋಡುಕರೆ ಕಂಬಳಕೂಟದ ಬಹುಮಾನ ವಿತರಣೆಯು ಏಪ್ರಿಲ್ ಮೂರನೇ ಆದಿತ್ಯವಾರ ಬೆಳಿಗ್ಗೆ ಗಂಟೆ ಹತ್ತು ಮೂವತ್ತರಿಂದ ನಡೆಯಲಿದೆ. ಈ ಸಮಾರಂಭದಲ್ಲಿ ಗೌರವಾನ್ವಿತ ಅತಿಥಿಗಳ ಸಮ್ಮುಖದಲ್ಲಿ ನಡೆಯಲಿದೆ. ಆತ್ಮೀಯ ಕಂಬಳಾಭಿಮಾನಿಗಳಿಗಿದು ತುಂಬು ಹೃದಯದ ಪ್ರೀತಿಯ ಸುಸ್ವಾಗತವನ್ನು ಬಯಸುವ ಅಶೋಕ್ ಕುಮಾರ್ ರೈ ಕೆಎಸ್, ರೈ ಎಸ್ಟೇಟ್ ಕೋಡಿಂಬಾಡಿ ಅಧ್ಯಕ್ಷರು, ಉಮೇಶ್ ಶೆಣೈ ಗೌರವಾಧ್ಯಕ್ಷರು, ಅಶೋಕ್ ಕುಮಾರ್ ರೈ ಅರ್ಪಿನಿಗುತ್ತು ಕಾರ್ಯಾಧ್ಯಕ್ಷರು, ಕೇಶವ ಭಂಡಾರಿ ಬೆಳ್ಳಿಪ್ಪಾಡಿ ಕೈಪ ಪ್ರಧಾನ ಕಾರ್ಯದರ್ಶಿ, ಶಶಿಕುಮಾರ್ ರೈ ಬಾಲ್ಯಟ್ಟುಗುತ್ತು ಸಂಚಾಲಕರು, ಸೀತಾರಾಮ್ ಶೆಟ್ಟಿ ಹೆಗ್ಡೆ ಇತ್ತಲು ಕೋಶಾಧಿಕಾರಿ ಹಾಗೂ ಸರ್ವ ಸದಸ್ಯರು, ವಿಜಯ ವಿಕ್ರಮ ಜೋಡೋಕರೆ ಕಂಬಳ ಸಮಿತಿ ಒಪ್ಪಿನ.